ಪ್ರೀತಿಯ ಬಂಧುಗಳೇ, ಇಳಕಲಿನ ಯೂತ್ ಕಮಿಟಿ ವತಿಯಿಂದ ಇತ್ತೀಚೆಗೆ ಜಮ್ಮು ಕಾಶ್ಮೀರಿನ ಪಹಲ್ಗಾಮ್ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿಯನ್ನು ಇವತ್ತು ಸರ್ವ ಜನರಾದಂಥ ನಾವೆಲ್ಲರೂ ಕೂಡ ಮೊದಲನೇದಾಗಿ ವಿರೋಧಿಸಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ವ್ಯಕ್ತಿಯನ್ನು, ನಿರಪರಾಧಿ ವ್ಯಕ್ತಿಯನ್ನು ಕೊಲ್ತಕ್ಕಂಥದ್ದು ಅದು ಅಮಾನವೀಯವಾದದ್ದು. ಇಂತಹ ಅಮಾನವೀಯ ಕೃತ್ಯವನ್ನು ಈ ದೇಶದ ನಾಗರಿಕರಾದಂಥ ನಾವೆಲ್ಲರೂ ಕೂಡ ಮೊದಲನೇದಾಗಿ ಖಂಡಿಸಬೇಕಾಗಿದೆ. ಮತ್ತು ಈ ಒಂದು ಕೃತ್ಯದಲ್ಲಿ ಯಾರೆಲ್ಲ ಸಾವನ್ನಪ್ಪಿದ್ದಾರೆ ಅವರ ಒಂದು ಆತ್ಮಕ್ಕೆ ಶಾಂತಿ ಲಭಿಸಬೇಕಂತೇಳಿ ಇವತ್ತು ಇಳಕಲ್ ಯೂತ್ ಕಮಿಟಿ ವತಿಯಿಂದ ಈ ಒಂದು ಕ್ಯಾಂಡಲ್ ಮಾರ್ಚ್ ಅನ್ನು ಮಾಡಲಾಗಿದೆ. ಅದರ ಜೊತೆಗೆ ನಮ್ಮ ಆಗ್ರಹವೂ ಕೂಡ ಇದೆ, ಯಾರೆಲ್ಲ ಈ ಒಂದು ಭಯೋತ್ಪಾದಕ ದಾಳಿಯನ್ನು ಮಾಡಿದ್ದಾರೆ, ಅಮಾಯಕ ಜನರ ಮೇಲೆ ಗುಂಡಿನ ದಾಳಿ ಮಾಡಿದ್ದಾರೆ, ಅಂತವರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು. ಇಲ್ಲಿ ಬಹಳ ನೆನಪಿಸ್ತಕ್ಕಂಥ ಒಂದು ಮಾತೇನಪ್ಪಾ ಅಂತ ಹೇಳಿದ್ರೆ, ನಮ್ಮ ಭಾರತದ ಸರ್ಕಾರ ವಿಶೇಷವಾಗಿ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ ನಂತರ ಯಾವ ಒಂದು ಭರವಸೆಯನ್ನು ಈ ದೇಶದ ಜನರಿಗೆ ಅವರು ಕೊಟ್ಟಿದ್ದರೋ ಆ ಒಂದು ಭರವಸೆ ಅದು ಪೊಳ್ಳು ಭರವಸೆ ಅಂತಕ್ಕಂಥದ್ದು ಇವತ್ತು ಎಲ್ಲ ಜಗತ್ತಿನ ಮುಂದೆ ಜಗ ಜಯ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಇದು ಒಂದು ಕೇಂದ್ರ ಸರ್ಕಾರದ ಫೇಲ್ಯೂರ್ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಮಾತಾಡಬೇಕಾಗ್ತದೆ. ಹಾಗಾಗಿ ಇದು ಕೇಂದ್ರ ಸರ್ಕಾರದ ಒಂದು ಶೇಮ್ ಅಂತ ಹೇಳಿ ಇವತ್ತು ನಾವೆಲ್ಲರೂ ಕೂಡ ಅವರಿಗೆ ಕಟುವಾಗಿ ಟೀಕಿಸಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ, ದೇಶದ ಭದ್ರತೆ ಅಂತಕ್ಕಂಥದ್ದನ್ನ ಅದನ್ನ ಆ, ಕಾಪಾಡ್ಕೊಳ್ಬೇಕಾಗಿದ್ದು ಸರ್ಕಾರದ ಕರ್ತವ್ಯ. ಆದರೆ ಸರ್ಕಾರ ಇವತ್ತು ಜನ ದೇಶದ ಜನರ ನಡುವೆ ಇವತ್ತು ದ್ವೇಷವನ್ನು ಹಬ್ಬಿಸ್ತಕ್ಕಂಥ ಕೆಲಸದಲ್ಲಿ ಅದು ಬಿಸಿಯಾಗಿದೆ. ಹಾಗಾಗಿ ನೀವು ನೋಡ್ತಾ ಇರ್ಬೋದು, ಅದು ಕೇವಲ ಆ, ಇವತ್ತಿನ ಜಮ್ಮು ಕಾಶ್ಮೀರದಲ್ಲಿ ಆದಂತ ಘಟನೆ ಅಷ್ಟೇ ಅಲ್ಲ, ಮಣಿಪುರದಲ್ಲಿ ಕೂಡ ಸುಮಾರು ತಿಂಗಳ ಕಾಲ ಅಲ್ಲಿನ ಜನರ ಒಂದು ರಕ್ತ ಕ್ರಾಂತಿ ಆದ್ರೂ ಕೂಡ ಸರ್ಕಾರ ಅದರ ಬಗ್ಗೆ ಅವರು ಕಾಳಜಿ ವಹಿಸ್ಲಿಕ್ಕೆ ಆಗ್ಲಿಲ್ಲ. ಹಾಗಾಗಿ ಇಂತಹ ಒಂದು ಕೃತ್ಯವನ್ನು ಯಾರೆಲ್ಲ ಮಾಡ್ತಾರೆ, ಅದು ಧರ್ಮದ ಹೆಸರಿನಲ್ಲಾಗಿರ್ಬೋದು ಅಥವಾ ಯಾವುದೇ ಒಂದು ಹೆಸರಿನಲ್ಲಾಗಿರ್ಬೋದು. ಬಹಳ ವಿಶೇಷವಾಗಿ ಇವತ್ತು ನಾವು ಕುರಾನಿನ ಒಂದು ವಾಕ್ಯವನ್ನು ಇಲ್ಲಿ ನಾನು ಪ್ರಸ್ತಾಪ ಮಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕುರಾನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲಾಗಿದೆ, ಯಾವ ಒಬ್ಬ ಅಮಾಯಕ ವ್ಯಕ್ತಿಯನ್ನು ಯಾರಾದರೂ ಕೊಂದರೆ ಅದು ಇಡೀ ಮನುಕುಲವನ್ನೇ ಕೊಂದಂತೆ ಅಂತ ಹೇಳಿ. ಹಾಗಾಗಿ ಅದರ ಜೊತೆಗೆ ಕುರಾನಲ್ಲಿ ಮುಂದುವರಿದು ಹೇಳುತ್ತೆ, ಯಾವುದಾದ್ರೂ ಒಬ್ಬ ವ್ಯಕ್ತಿಯ ಜೀವವನ್ನು ಉಳಿಸಿದ್ರೆ ಇಡೀ ಮನುಕುಲವಾದ ಜೀವ ಉಳಿಸಿದಂತೆ ಅಂತ ಹೇಳಿ. ಹಾಗಾಗಿ ಆ ಒಂದು ಮೌಲ್ಯವನ್ನು ಕಾಪಾಡಿಕೊಳ್ತಕ್ಕಂಥ ಮುಸ್ಲಿಂ ಸಮುದಾಯ ಇವತ್ತು ಇಳಕಲ್ ಯೂತ್ ಕಮ್ಯುನಿಟಿ ವತಿಯಿಂದ ಇವತ್ತು ನಾವು ಈ ಒಂದು ಪ್ರತಿಭಟನೆಯನ್ನು ದಾಖಲಿಸ್ತಾ ಇದ್ದೇವೆ. ಮತ್ತು ಯಾರೆಲ್ಲ ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅವರ ವಿರುದ್ಧ ಕಠಿಣ ಶ್ರಮ ಒಂದು ಕ್ರಮ ಕೈಗೊಳ್ಳಬೇಕಂತ ಹೇಳಿ ನಾವು ಆಗ್ರಹಿಸ್ತಾ ಇದ್ದೇವೆ. ಧನ್ಯವಾದ.